ಈಗ ನಾವು ಹೋಟೆಲ್ಗೆ ಹೋದಾಗ golden milk ಅಂತ ಸಿಗುತ್ತೆ. ಅಂದರೆ ಅದು ನಾವು ಮನೆಯಲ್ಲಿ ಮಾಡ್ಕೊಳ್ಳುವಂಥ ಅರಿಶಿಣದ ಹಾಲು. ಸ್ವಲ್ಪ ನೀರಿಗೆ ಅರಿಶಿನ ಹಾಕಿ ಚೆನ್ನಾಗಿ ಕುದಿಸಿ, ಅದು ಕುದ್ದ ಮೇಲೆ ಹಾಲು ಹಾಕಿ ಮತ್ತೆ ಅದನ್ನು ಚೆನ್ನಾಗಿ ಕುಯ್ಸ್ ಕುದಿಸಿ ಅದಕ್ಕೆ ಹಾಲು ಹಾಕೊಳ್ಳೋರು ಹಾಲು, ಬೆಲ್ಲ ಹಾಕೊಳ್ಳೋರು ಬೆಲ್ಲ ಹಾಕ್ಕೊಂಡು ಕುಡಿಯೋದೇ golden milk ಅಥವಾ ಅರಿಶಿಣದ ಹಾಲು ಅಂತ ಕುಡಿತೀವಿ. ಇದನ್ನು ಕುಡಿಯೋದ್ರಿಂದ ನಮಗೆ ತುಂಬ ಅನೇಕ ಆರೋಗ್ಯ ಲಾಭಗಳು ಉಂಟು. ನಾವು ಯಾವುದೇ ಒಂದನ್ನು ಮಾಡಬೇಕಾದ್ರೆ ಅದರಲ್ಲಿ ತುಂಬ ಆರೋಗ್ಯ ಲಾಭಗಳು ಇರುತ್ತೆ. ಹಾಗೆ ಅದರಲ್ಲಿ ಅಡ್ಡ ಪರಿಣಾಮ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಎಲ್ಲದರಲ್ಲೂ ಅಡ್ಡ ಪರಿಣಾಮ ಕೂಡ ಇರುತ್ತೆ. ಅಂದರೆ ಯಾವುದನ್ನೂ ಒಂದು ಮಿತವಾಗಿ ಬಳಸಬೇಕು, ಒಂದು ಸಮಯದಲ್ಲಿ ಬಳಸಬೇಕು ಅಂತ ಹೇಳ್ತಾರೆ. ಈ ಅರಿಶಿಣದ ಹಾಲನ್ನು ಕುಡಿದ್ರೆ ತುಂಬ ಆರೋಗ್ಯಕ್ಕೆ ಒಳ್ಳೆ ಪ್ರಯೋಜನಗಳಿವೆ. ಆದರೆ ಯಾವಾಗ ಕುಡಿಬಾರ್ದು, ಯಾರು ಕುಡಿಬಾರ್ದು ಅಂತ ಗೊತ್ತಿರಬೇಕು. ನಾನು ಮೊದಲೇ ಒಂದು ವಿಡಿಯೋ ಮಾಡಿದ್ದೆ, ಅರಿಶಿನ ಹಾಲು ಕುಡಿಯೋದ್ರಿಂದ ಯಾ ಆರೋಗ್ಯ ಲಾಭಗಳು ಯಾವ ರೀತಿ ಸಿಗುತ್ತೆ ಅಂತ. ಅದನ್ನು ಈ ವಿಡಿಯೋ ಎಂಡಿಂಗಲ್ಲಿ ಹಾಕಿರ್ತೀನಿ, ಯಾರು ನೋಡಿಲ್ವೋ ಅವರು ನೋಡಿಕೊಂಡು ಅರಿಶಿಣದ ಹಾಲನ್ನು ಯಾಕೆ ಕುಡಿಬೇಕು ಅಂತ ತಿಳ್ಕೊಳ್ಳಿ. ಜೊತೆಗೆ ಈ ವಿಡಿಯೋನ ಪೂರ್ತಿ ನೋಡಿ, ಯಾಕಂದರೆ ಯಾರು ಮತ್ತು ಯಾವಾಗ ಈ ಅರಿಶಿಣದ ಹಾಲನ್ನು ಕುಡಿಬಾರ್ದು ಅಂತ ಕೂಡ ತಿಳಿಸ್ಕೊಡ್ತೀನಿ. ಜೊತೆಗೆ ಯಾರಿಗೆ ಪ್ರಾಬ್ಲಮ್ ಇದೆಯೋ ಅವರು ಅರಿಶಿಣದ ಹಾಲನ್ನು ಕುಡಿಯೋರು ಮೂರು ನಾಲ್ಕು ದಿನ ಒಂದು ಸಾರಿ ನಾವು ನಿಲ್ಲಿಸಿ ಕುಡಿಬೇಕು. ಯಾವುದನ್ನೇ ಮಾಡಿದ್ರೂ ಅದರಲ್ಲಿ ಮಧ್ಯೆ ಗ್ಯಾಪ್ ಕೊಟ್ಟು ಮಾಡೋದ್ರಿಂದ ಅದು ದೇಹಕ್ಕೆ ಒಗ್ಗಿಕೊಂಡ್ಬಿಟ್ರೆ ಅದು ಬಿಡೋದಕ್ಕಾಗಲ್ಲ. ಆ ರೀತಿ ದೇಹ ಅದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿರುತ್ತೆ, ಅದಕ್ಕೆ ವ್ಯತಿರಿಕ್ತವಾಗಿ ಕೂಡ ಕೆಲಸ ಮಾಡೋಕ್ಕೆ ಶುರು ಆಗುತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ನಿಲ್ಲಿಸಿ ಮತ್ತೆ ಕುಡಿಬೇಕು. ಯಾ ಮತ್ತು ಯಾರು ಕುಡಿಬಾರ್ದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮತ್ತು ನೀವು ಅರಿಶಿಣದ ಹಾಲನ್ನು ಕುಡಿತಾ ಇದ್ದೀರಾ, ಕುಡಿತಾ ಇಲ್ವಾ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಅರಿಶಿಣದ ಹಾಲು ತುಂಬ ಉಪಯೋಗ. ಅರಿಶಿಣ ಕೂಡ ಆಹಾರಕ್ಕೆ ತುಂಬ ಅವಶ್ಯಕ. ನಾವು ಆಹಾರದಲ್ಲಿ ಅರಿಶಿಣನ ಉಪಯೋಗಿಸೋದ್ರಿಂದ ತುಂಬ ಪ್ರಯೋಜನಗಳು ಉಂಟಾಗುತ್ತೆ. ಕೆಲವೊಬ್ಬರಿಗೆ ಅಲರ್ಜಿ ಇರುತ್ತೆ, ಅಂಥವರು ಈ ಅರಿಶಿಣದ ಅರಿಶಿಣನ ಉಪಯೋಗಿಸ್ಬಾರ್ದು. ಕೆಲವೊಬ್ರಿಗೆ ಚರ್ಮದ ಸಮಸ್ಯೆ ಇರುತ್ತೆ, ಅಂಥವರು ಕೂಡ ಈ ಅರಿಶಿಣನ ಉಪಯೋಗಿಸ್ಬಾರ್ದು. ಯಾಕಪ್ಪ ಅಂದರೆ ಇದರಲ್ಲಿ ಕರ್ಕ್ಯುಮಿನ್ ಅನ್ನೋದು ಒಂದು ಅಂಶ ಇದೆ, ಅದು ತುಂಬ ಹೆಚ್ಚಾಗಿರೋದ್ರಿಂದ ದೇಹದಲ್ಲಿ ಹೊಟ್ಟೆ ನೋವು ಬರೋ ಚಾನ್ಸ್ ಸಂಭವ ಇರುತ್ತೆ. ಹಾಗಾಗಿ ಇದನ್ನು ಬಳಸಬಾರ್ದು. ಅರಿಶಿನ ಹಾಲು ಅನಿಲ ಅಂದರೆ ಗ್ಯಾಸ್ಟ್ರಿಕನ್ನು ಬರಿಸುತ್ತೆ. ಹಾಗಾಗಿ ಮತ್ತು ಉಬ್ಬುವುದು, ಅತಿಸಾರ, ವಾಕರಿಕೆ, ಹೊಟ್ಟೆ ನೋವು ಮತ್ತು ಆಸಿಡಿ ರಿಫ್ಲೆಕ್ಟ್ ಆ ಕಾರಣ ಆಗುತ್ತೆ. ಹಾಗಾಗಿ ಹೊಟ್ಟೆ ನೋವು ಅಥವಾ ಜೀರ್ಣಕಾರಿ ಸಮಸ್ಯೆಗಳಿದ್ದವರು, ಅಂದರೆ ಜ ಜಠರದ ಸಮಸ್ಯೆ ಇದ್ದವರು ಈ ಅರಿಶಿಣದ ಹಾಲನ್ನು ಕುಡಿಬಾರ್ದು. ಕುಡಿದ್ರೆ ಅದು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಹಾಗೆ ಅರಿಶಿಣದ ಯಾ ಅಲರ್ಜಿ ಯಾರಿಗಿರುತ್ತೋ ಅವರು ಇದನ್ನು ಕುಡಿಬಾರ್ದು. ಜೊತೆಗೆ ದದ್ದು, ತುರಿಕೆ ಅಥವಾ ಉಸಿರಾಟದ ತೊಂದರೆ ಯಾರಿಗಿರುತ್ತೋ ಅವರು ಕೂಡ ಈ ಅರಿಶಿಣದ ಹಾಲನ್ನು ಕುಡಿಯೋದನ್ನು ನಿಲ್ಲಿಸಬೇಕು. ಇನ್ನು ಪಿತ್ತದಲ್ಲಿ ಸಮಸ್ಯೆಗಳು ಯಾರಿಗಿರುತ್ತೋ ಅವರು ಕೂಡ ಅರಿಶಿಣನ ಉಪಯೋಗಿಸ್ಬಾರ್ದು. ಅರಿಶಿಣ ಪಿತ್ತದ ಪಿತ್ತದಲ್ಲಿ ಯಾ ಕಲ್ಲಿರುತ್ತಲ್ಲ ಅದನ್ನು ಹೆಚ್ಚಿಸುತ್ತೆ. ಹಾಗಾಗಿ ಅರಿಶಿಣನ ಅಂಥವ್ರು ಉಪಯೋಗಿಸ್ಬಾರ್ದು. ಜೊತೆಗೆ ಯಕೃತ್ತಿನ ಸಮಸ್ಯೆಗಳಿದ್ರು ಅಂದರೆ ಅವರು ಕೂಡ ಅದು ಕೂಡ ಪ್ರಾಬ್ಲಮ್ ಆಗುತ್ತೆ. ಆಗ ಅವು ಅವರು ಕೂಡ ಅರಿಶಿಣದ ಹಾಲನ್ನು ಕುಡಿಬಾರ್ದು. ಮತ್ತು ಗರ್ಭಿಣಿಯರು ಮತ್ತು ಹಾಲುಣಿಸುವ ತಾಯಂದಿರು ಕೂಡ ಅರಿಶಿಣದ ಹಾಲನ್ನು ಕುಡಿಬಾರ್ದು. ಯಾಕಂದರೆ ಅದಕ್ಕೆ ವ್ಯತಿರಿಕ್ತವಾಗಿ ಕೆಲಸ ಮಾಡುತ್ತೆ. ಗರ್ಭಾಶಯದಲ್ಲಿ ಸ್ವಲ್ಪ ತೊಂದರೆಯನ್ನು ಉಂಟು ಮಾಡೋದ್ರಿಂದ ಇವರು ಕೂಡ ಅರಿಶಿಣದ ಹಾಲನ್ನು ಕುಡಿಬಾರ್ದು. ಇನ್ನು ಅರಿಶಿಣನ ಇತಿಮಿತವಾಗಿ ಬಳಸಬೇಕು ಅಂತ ಆಗಲೇ ಹೇಳಿದೆ. ಇದನ್ನು ನಾನ್ನೂರೈವತ್ತು ಮಿಲಿಗ್ರಾಮ್ಗಿಂತ ಜಾಸ್ತಿ ಏನಾದರೂ ಬಳಸಿದ್ರೆ ಅದರಲ್ಲಿ ಕರ್ಕ್ಯುಮಿನ್ ಅಂಶ ಇದೆಯಲ್ಲ, ಅದು ಸ್ವಲ್ಪ ಜಾಸ್ತಿಯಾಗಿ ಕೆಲವೊಬ್ಬರಿಗೆ ಇದನ್ನು ಕುಡಿದ ಮೇಲೆ ತಲೆನೋವು ಅಥವಾ ತಲೆ ತಿರುಗುವಿಕೆ ಉಂಟಾಗೋ ಸಮಸ್ಯೆ ಕಾಡ್ಬೋದು. ಹಾಗಾಗಿ ಅರಿಶಿಣದ ಹಾಲನ್ನು ಅಂಥವ್ರು ಯಾರಿಗೆ ಅರಿಶಿಣದ ಹಾಲು ಕುಡಿತಾ ಇದ್ದಂಗೆ ಒಂದೆರಡು ಒಂದಿನ ಇರುವುದೇ ಇರ್ಬೋದು, ಒಂದು ಮೂರು ನಾಲ್ಕು ದಿನ ಕಂಟಿನ್ಯೂಸ್ ಕುಡಿದ್ಮೇಲೆ ಕೆಲವೊಬ್ಬರಿಗೆ ತಲೆನೋವು ಬರೋಕ್ಕೆ ಶುರು ಆಗ್ಬೋದು. ಅಂಥವ್ರು ಅದನ್ನು ನಿಲ್ಲಿಸ್ಬೇಕು. ಯಾರಿಗೆ ಅರಿಶಿಣದ ಹಾಲು ಕುಡಿದ್ರಿಂದ ಅಡ್ಡ ಪರಿಣಾಮ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಜೊತೆಗೆ ಎಂಡಿಂಗಲ್ಲಿ ಅರಿಶಿಣದ ಹಾಲು ಕುಡಿಯೋದ್ರಿಂದ ಏನು ಉಪಯೋಗ ಇದೆ ಅಂತ ಕೂಡ ತಿಳಿಸ್ಕೊಡ್ತೀನಿ. ಈ ಪ್ರಾಬ್ಲಮ್ ಇಲ್ಲದೆ ಇರೋರು ಅದನ್ನು ನೋಡಿ ಅರಿಶಿಣದ ಹಾಲನ್ನು ಯಾಕೆ ಕುಡಿಬೇಕು ಅಂತ ತಿಳ್ಕೊಂಡು ಅರಿಶಿಣದ ಹಾಲನ್ನು ಕುಡಿಯೋಕೆ ಶುರು ಮಾಡಿ. ಕೇ ಇಷ್ಟವರೆಗೂ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದಗಳು.